ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ತತ್ಸಮ ತದ್ಭವಗಳು ಎಂದರೆ ಏನು ಎಂದು ತಿಳಿಸಿಕೊಡಲಿದ್ದೇನೆ. ಮೊದಲಿಗೆ ತತ್ಸಮ ತದ್ಭವಗಳು ಎಂದರೆ ಏನು, ಅವುಗಳಿಗೆ ಉದಾಹರಣೆ ಕೂಡ ತಿಳಿದುಕೊಳ್ಳೋಣ ಸಂಪೂರ್ಣವಾಗಿ ಈ ತರಗತಿಯಲ್ಲಿ. ಸಂಸ್ಕೃತದಿಂದ ಅಸಂಖ್ಯಾತ ಪದಗಳು ಕನ್ನಡಕ್ಕೆ ಬಂದು ಬಳಕೆಯಾಗುತ್ತಿವೆ. ಗಮನಿಸಬಹುದು, ಸಂಸ್ಕೃತದ ಪ್ರಭಾವ ಕನ್ನಡ ಭಾಷೆಯ ಮೇಲೆ ಅತ್ಯಂತ ಹೆಚ್ಚಿನದು. ಬೇರೆ ಭಾಷೆಯ ಪದಗಳು ಕೂಡ ಕನ್ನಡ ಭಾಷೆಯಲ್ಲಿ ಬಂದು ಸೇರಿಕೊಂಡಿವೆ. ಅದರಲ್ಲಿ ಪ್ರಮುಖವಾಗಿ ಸಂಸ್ಕೃತದಿಂದ ಅಸಂಖ್ಯಾತ ಪದಗಳು ಕನ್ನಡಕ್ಕೆ ಬಂದು ಸೇರಿಕೊಂಡಿವೆ, ಅವುಗಳನ್ನು ಬಳಕೆ ಮಾಡಲಾಗುತ್ತಿದೆ. ಹೀಗೆ ಸಂಸ್ಕೃತ ಪದಗಳು ಕನ್ನಡಕ್ಕೆ ಬರುವಾಗ ಕೆಲವು ವ್ಯತ್ಯಾಸವನ್ನು ಮಾಡಿಕೊಂಡು ಕನ್ನಡಿಗರಾದಂತಹ ನಾವು ಕನ್ನಡ ಭಾಷೆಗೆ ಸೇರಿಸಿಕೊಂಡಿದ್ದೇವೆ. ಅವುಗಳನ್ನೇ ತತ್ಸಮ ತದ್ಭವಗಳು ಎಂದು ಕರೆಯಲಾಗುತ್ತದೆ. ಗಮನಿಸಿ, ಸಂಸ್ಕೃತದಿಂದ ಅನೇಕ ಪದಗಳು ಬಂದು ಕನ್ನಡ ಭಾಷೆಯಲ್ಲಿ ಸೇರಿಕೊಂಡಿವೆ ಹಾಗೂ ಅವುಗಳನ್ನು ಬಳಸಲಾಗುತ್ತಿದೆ. ಹೀಗೆ ಸಂಸ್ಕೃತ ಪದಗಳು ಕನ್ನಡಕ್ಕೆ ಬರುವಾಗ ಕೆಲವೊಂದು ವ್ಯತ್ಯಾಸವನ್ನು ಹೊಂದಿ ಕನ್ನಡ ಭಾಷೆಯಲ್ಲಿ ಬಳಸಲ್ಪಡುತ್ತಿವೆ. ಹೀಗೆ ಕನ್ನಡಿಗರಾದ ನಾವು ಕನ್ನಡ ಭಾಷೆಗೆ ಸೇರಿಸಿಕೊಂಡಿರುವಂತಹ ಈ ತತ್ಸಮ ತದ್ಭವಗಳನ್ನು ತತ್ಸಮ ತದ್ಭವಗಳು ಎಂದು ಕರೆಯುತ್ತಾರೆ. ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದು ಸೇರಿಕೊಂಡಿರುವಂತಹ ಪದಗಳನ್ನು ತತ್ಸಮ ತದ್ಭವಗಳು ಎಂದು ಕರೆಯಲಾಗುತ್ತದೆ. ಹಾಗಾದರೆ ತತ್ಸಮಗಳು ಅಂದರೆ ಏನು? ಸಂಸ್ಕೃತದಿಂದ ಬದಲಾವಣೆ ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವ ಶಬ್ದಗಳನ್ನು ನಾವು ತತ್ಸಮಗಳು ಎಂದು ಕರೆಯುತ್ತಾರೆ. ಅಂದರೆ ಸಂಸ್ಕೃತದಿಂದ ಯಾವುದೇ ರೀತಿಯ ಬದಲಾವಣೆ ಹೊಂದದೆ ಸಂಸ್ಕೃತದಲ್ಲಿ ಇರುವಂತಹ ಪದವನ್ನು ಹೇಗಿದೆಯೋ ಹಾಗೆ ಕನ್ನಡದಲ್ಲಿ ಬಳಸಲ್ಪಡುವಂತಹ ಶಬ್ದಗಳನ್ನು ತತ್ಸಮಗಳು ಎಂದು ಕರೆಯುತ್ತಾರೆ. ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನವಾದದ್ದು, ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನವಾದದ್ದು. ಇಲ್ಲಿ ಅದಕ್ಕೆ ಎಂದರೆ ಸಂಸ್ಕೃತಕ್ಕೆ ಸಮಾನವಾದದ್ದು ಎಂದು ಅರ್ಥ. ಇವುಗಳನ್ನು ಸಮ ಸಂಸ್ಕೃತಗಳೆಂದು ಕೂಡ ಕರೆಯುವುದು ಉಂಟು. ಉದಾಹರಣೆ ನೋಡೋಣ. ಅಂತಹ ಪದಗಳು ಯಾವ್ಯಾವು ಎಂದರೆ ರಾಮ, ಭೀಮ, ವಸಂತ, ಚಂದ್ರ, ಶ್ರೀ, ಕರ್ತೃ, ಶತ್ರು, ಕವಿ, ಕಾವ್ಯ, ಶಿಶು, ಪತಿ, ಸತಿ, ಲಿಪಿ, ಶುದ್ಧಿ, ಸಿದ್ಧಿ, ವಿದ್ಯಾರ್ಥಿ, ವಧು, ಸೂರ್ಯ ಇತ್ಯಾದಿ. ಈ ಪದಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದು ಅದೇ ರೀತಿಯಾಗಿ ಸಮಾನವಾಗಿ ಬಳಕೆಯಾಗುತ್ತಿವೆ, ಹೇಗಿದೆಯೋ ಹಾಗೇನೆ. ಇನ್ನು ತದ್ಭವಗಳು ಅಂದರೆ ಏನು? ತದ್ಭವಗಳು ಎಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಶಬ್ದಗಳನ್ನು ತದ್ಭವಗಳು ಎಂದು ಕರೆಯಲಾಗುತ್ತದೆ. ಗಮನಿಸಿ ವಿದ್ಯಾರ್ಥಿಗಳೇ, ಇದು ಅತ್ಯಂತ ಪ್ರಮುಖವಾದ ವ್ಯಾಕರಣ ವಿಚಾರ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವಂತಹ ಸ್ಪರ್ಧಾರ್ಥಿಗಳಿಗೆ. ತದ್ಭವಗಳು ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಶಬ್ದಗಳನ್ನು ತದ್ಭವಗಳು ಎಂದು ಕರೆಯಲಾಗುತ್ತದೆ. ತತ್ ಎಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ ಎಂದು ಅರ್ಥ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಶಬ್ದಗಳನ್ನು ತದ್ಭವಗಳು ಎಂದು ಕರೆಯಲಾಗುತ್ತದೆ. ತತ್ ಎಂದರೆ ಅದರಿಂದ, ಸಂಸ್ಕೃತದಿಂದ, ಯಾವುದರಿಂದ? ಸಂಸ್ಕೃತದಿಂದ. ಭವ ಎಂದರೆ ಹುಟ್ಟಿದೆ ಎಂದು ಅರ್ಥ. ಇಲ್ಲಿ ಉದಾಹರಣೆಯನ್ನು ಕೂಡ ನೀಡಲಾಗಿದೆ, ಗಮನಿಸಿ. ಸಂಸ್ಕೃತ ರೂಪ ವ್ಯತ್ಯಾಸವಾದಂತಹ ತದ್ಭವ ರೂಪ ಯಾವ ರೀತಿ ಬಂದಿದ್ದಾವೆ ಅಂತ. ಇಲ್ಲಿ ಯಾತ್ರೆ ಇರುವಂತಹದ್ದು ಜಾತ್ರೆ ಎಂದಾಗಿದೆ ಕನ್ನಡಕ್ಕೆ ಬಂದಾಗ. ಯಾತ್ರೆ ಎನ್ನುವುದು ಸಂಸ್ಕೃತ ಪದ, ಕನ್ನಡಕ್ಕೆ ಬಂದಾಗ ಜಾತ್ರೆ, ವ್ಯತ್ಯಾಸವಾದಂತಹ ರೂಪ. ಉದ್ಯೋಗ ಎಂದಾಗ ಉಜ್ಜಗ, ಉಜ್ಜುಗ ಎನ್ನೊಂದು ವ್ಯತ್ಯಾಸವನ್ನು ಹೊಂದಿ ನಾವು ಬಳಕೆ ಮಾಡ್ತಾ ಇದ್ವಿ. ಘಂಟ ಎಂಬ ಪದ ಗಂಟೆ, ವಸತಿ ಬಸದಿ, ಶರ್ಕರ ಸಕ್ಕರೆ, ಹಾಗೆ ಯೋಧ ಜೋಧ, ಚಂದ ಚಂದ, ಆಕಾಶ ಆಗಸ, ತ್ರಿಪದಿ ತಿವದಿ, ರಾಕ್ಷಸ ರಕ್ಕಸ. ಹೀಗೆ ಸಂಸ್ಕೃತ ರೂಪದಿಂದ ವ್ಯತ್ಯಾಸವನ್ನು ಹೊಂದಿ ಬಳಸಲ್ಪಡುವ ಪದಗಳನ್ನು ತತ್ಸಮ ತದ್ಭವಗಳು ಎಂದು ಕರೆಯುತ್ತೇವೆ. ಮೊದಲಿಗೆ ಬಂದಿರುವಂತಹದ್ದು ತತ್ಸಮ ಹಾಗೂ ನಂತರ ವ್ಯತ್ಯಾಸವನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಯಾತ್ರೆ ಇರುವಂತಹ, ಜಾತ್ರೆ ಆಗಿರುವಂತಹದ್ದು ಸಂಸ್ಕೃತದ ಪದ ಯಾವುದು ಮತ್ತು ಅದು ವ್ಯತ್ಯಾಸ ಹೊಂದಿ ಯಾವ ರೀತಿ ಬಳಕೆ ಮಾಡಲಾಗುತ್ತಿದೆ, ಆ ಪದಗಳನ್ನು ನಾವಿಲ್ಲಿ ಉದಾಹರಣೆಗಳ ಮೂಲಕ ನೋಡಬಹುದು.
ಇದಾಗಿದೆ. ಸಂಸ್ಕೃತ ಪದಗಳು ಕನ್ನಡಕ್ಕೆ ಬಂದಾಗ ಯಾವ ರೀತಿ ಒಂದು ಬದಲಾವಣೆಯನ್ನು ಹೊಂದಿದಾವೆ ಅಂತ ಗಮನಿಸಿ ವಿದ್ಯಾರ್ಥಿಗಳೇ. ಅನೇಕ ಸಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಂತಹ ಸಂಸ್ಕೃತದಿಂದ ಬದಲಾವಣೆ ಹೊಂದಿ ಬಂದಿರುವಂತಹ ತದ್ಭವ ಪದಗಳನ್ನು ಕೇಳಲಾಗಿದೆ. ಆ ಕಾರಣಕ್ಕಾಗಿ ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡುತ್ತಿದ್ದೇನೆ. ಇಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಗಮನಿಸಿ. ಯಾತ್ರೆ ಜಾತ್ರೆ, ಉದ್ಯೋಗ ಉಜ್ಜುಗ, ಘಂಟ ಗಂಟೆ, ವಸತಿ ಬಸದಿ. ಅಲ್ಪ ಸ್ವಲ್ಪ ಬದಲಾವಣೆ ಹೊಂದಿ ಕನ್ನಡದಲ್ಲಿ ಬಳಕೆ ಮಾಡಲಾಗುತ್ತಿರುವಂತಹ ಪದಗಳನ್ನೇ ತತ್ಸಮ ತದ್ಭವಗಳು ಎಂದು ಕರೆಯುತ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾದ ವ್ಯಾಕರಣ ವಿಚಾರ ಇದಾಗಿದೆ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.